ದೇವ್ರ, ನನಗೆ ನಾ ಎಲ್ಲಿದ್ದೆ? ಒಂದು ಹೊತ್ತು ಊಟಿಗೂ ಸದ್ಯಕ್ಕೆ ನನಗೆ ಒಂದು ಹೊತ್ತು ಊಟಕ್ಕೂ ಬರ್ಕಾತಿದ್ದೇನೆ ಮನ್ಯಾಗೆ ಹುಟ್ಟಿ ಇಷ್ಟು ದೊಡ್ಡ ಶ್ರೀಮಂತರ ಮನೆಗೆ ಸೊಸೆಯಾಗಿ ಬಂದೆ. ಆದ್ರೆ ಅದನ್ನ ಉಳಿಸ್ಕೊಳ್ಳೋಷ್ಟು ಭಾಗ್ಯ ನನಗಿಲ್ಲ. ನಾನು ಶಾಸ್ತ್ರ ಕರೆಕ್ಟ್ ಐತಿ. ಅಲ್ಪಂಗ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿಗೆ ಕೊಡೆ ಹಿಡಿದಿದ್ನಂತಂತ ಹೇಳಿ ನನ್ನಂತಕ್ಕಿ ನೋಡಿ ಮಾಡಿರ್ಬೇಕು ಅದನ್ನೆಲ್ಲ. ಬಂಗಾರದಂಗಿದ್ದ ಜೀವನ, ಅತ್ತಿ ಮಾವ ಅಕ್ಕ, ದೇವ್ರಂತ ಗಂಡ, ಇವ್ರಿಗೆ ಎಷ್ಟರಿಗೂ ನಾನು ಮೋಸ ಮಾಡಿಬಿಟ್ಟೆ. ಅದ್ರ ಫಲಭೋಗನ ನಾ ಉಣ್ಣಾಕತ್ತಿದ್ದ. ಇಷ್ಟೆಲ್ಲ ಆದ್ಮೇಲೆ ಇವರಿಗೆಲ್ಲ ನಾ ಹೊರಿಯಾಗಿ ನನ್ನ ಗಂಡಗನ ಬ್ಯಾಡಾಗಿ ಯಾಕೆ ಜೀವನ ಮಾಡ್ಬೇಕು? ನನ್ನಿಂದ ಅವ್ರಿಗೆ ಏನು ಸುಖ ಐತಿ? ಏನೂ ಇಲ್ಲ, ಏನೂ ಇಲ್ಲ. ನನ್ನ ಹೊಳ್ಳಿ ಸತ್ಯಕ್ಕೆ ನೋಡಂಗಿಲ್ಲ ಅವರು. ಹಾ, ಅವರು ವಾಪಸ್ ಹುಬ್ಬಳ್ಳಿಲಿಂದ ಮೀಟಿಂಗ್ ಮುಗಿಸ್ಕೊಂಡು ಬರೋದ್ರಾಗ ಅಂದ್ರೆ ನನ್ನ ಮುಖ ಅವ್ರು ನೋಡಬಾರ್ದು, ನೋಡಬಾರ್ದು.
ಈ ಹುಡುಗಿ ಯಾಕೆ ಇಲ್ಲಿ ಕುಂತತಿ? ಯಾಕೆ ಬಂದಿದಿ? ಇಲ್ಲಿ ಯಾಕೆ ಕುಂತಿದಿ? ಹಾಂ, ಯಾಕ ಮಕ ಯಾಕೆ ಹಂಗಾಗೈತ್ವಾ? ಯಾಕ ಶಿವ್ಯಾ ಏನ್ರ ಅಂದನ?
ಏನಿಲ್ರಿ ಮಾವರ, ಎಲ್ಲ ಕೆಲ್ಸ ಮುಗ್ದಿತ್ರಿ. ಹಂಗ ಒಳಗ ಬ್ಯಾಸರ ಆಕತಿತ್ರಿ, ಗಾಳಿನೂ ಇದ್ದಿದ್ದಿಲ್ಲ, ಅದಕ್ಕ ಇಲ್ಲಿ ಬಂದ್ ಕುಂತಿದ್ದೆ ರೀ, ಒಂದ್ ಸ್ವಲ್ಪ ಗಾಳಿ ಹತ್ತತಂತಂದು. ಇವ್ರೇನಂತಾರ್ರಿ ಮಾವಾರ? ಅವ್ರೇನ್ ಅನ್ನಂಗಿಲ್ರಿ.
ಗೊತ್ತೈತಿ ಬೇ ನನಗೇನು. ಈ ಮನ್ಯಾಗ ಇಲ್ಲಿ ನೋಡಿ, ಇಲ್ಲಿ ಕಣ್ಣು ಮುಚ್ಕೊಂಡು ಕುಂತಿಲ್ಲ, ಇಲ್ಲಿ ಏನು ನಡ್ಯಾಕತ್ತೈತಿ ಏನಿಲ್ಲ ಅನ್ನೋದು ಎಲ್ಲ ಗೊತ್ತೈತಿ. ಏನು ಮಾಡ್ಬೇಕು ನೋಡುವಾ. ಹ್ಞೂ, ಎತ್ತಿನ ಎಮ್ಮಿನ ಕೆರಿ ಮಠ ಕರ್ಕೊಂಡು ಹೋಗ್ಬೋದು ಏನ, ಆದ್ರೆ ಕೆರ್ಯಾ ನೀರು ಕುಡ್ಸೋದು ಆಗುದಿಲ್ಲ. ಈಗ ನೋಡುವಾ, ನಿನ್ನ ಸಂಸಾರ ನೀನ ಸರಿ ಮಾಡ್ಕೋಬೇಕು. ಏನು ಹೇಳಾಕತ್ತೇನೆ ನಾನು, ಆಗಿದ್ದು ಆಗಿ ಹೋಗೈತಲ್ಲ ಏನ, ಅದರಿಂದ ಪಶ್ಚಾತ್ತಾಪನೂ ರಗಡ್ ಉಂಡಿ ನೀನು. ಒಂದೀಟ ಅವಂಗ ಬದ್ಲಾಗಾಕ ಸ್ವಲ್ಪ ಟೈಮ್ ತೊಗೊಂತೈತಿವ ಏನ, ನೀನ ಅನ್ಸರ್ಸ್ಕೊಂಡು ಹೋಗ್ಬೇಕು ನೋಡು.
ಹ್ಞೂನ್ರಿ ಮಾವಾರ, ಅವರಿಗೆ ಅವರಿಗೆ ಅವಕಾಶನೂ ಬ್ಯಾಡ್ರಿ ಮಾವಾರ, ನನ್ನ ಜೊತೆ ಬದುಕು ಅಂತ ಶಿಕ್ಷೆನೂ ಬ್ಯಾಡ್ರಿ. ಹಾ ರೀ ಮಾವಾರ, ನೀವ್ ಹೆಂಗಂತೀರಿ ಹಂಗಾರಿ.
ಯವ್ವ, ನಾ ಒಂದಿಟ್ಟು ತೋಟದ ಮಠ ಹೋಗಿ ಬರ್ತೇನೆ. ಮನ್ಯಾಗ ಬಾಳೆಹಣ್ಣಿನ ಗೊನಿ ಅದಾವ ಇಲ್ವಾ?
ಅದಾರಿ ಮಾವಾರ, ನಿಮ್ ದೊಡ್ಡ ಮಾವಾರ ಹೋಗಿದ್ರಲ್ರಿ, ತಗೊಂಬಂದಾರಿ.
ಹಂಗಾರ ನಾ ಹೋಗಿ ಬರ್ಲ್ಯಾ?
ಹ್ಞೂನ್ರಿ ಮಾವಾರ, ನನಗೊಂದ್ ಸ್ವಲ್ಪ ಆಶೀರ್ವಾದ ಮಾಡ್ರಿ ಮಾವಾರ.
ಆಶೀರ್ವಾದ ಯಾಕವ, ಎಲ್ಲಾರು ಹೊಂಟೇನ?
ಹ್ಞೂ ಹೊಂಟೇನ್ರಿ ಮಾವಾರ. ಈ ಸರ ಹೋದ್ರ ಇನ್ಯಾವತ್ತೂ ಹೊಳ್ಳಿ ಬರೋದಿಲ್ರಿ, ಹೊಳ್ಳಿ ಬರೋದಿಲ್ರಿ. ಹೋಗೋಕ್ಕಿಂತ ಮುಂಚೆ ನಿಮ್ಮಂತ ದೇವ್ರಂತ ಮನುಷ್ಯರ್ದು ಆಶೀರ್ವಾದ ಪಡ್ಕೊಂಡು ಹೋಗ್ತೇನ್ರಿ, ನಾ ಪಡ್ಕೊಂಡು ಹೋಗ್ತೇನೆ. ಎಲ್ಲೂ ಇಲ್ರಿ ಮಾವಾರ. ಆದ್ರೆ ನೀವೇ ಹೇಳಿದ್ರಲ್ಲ ಅವ ಬದ್ಲಾಗಕ್ ಟೈಮ್ ಬೇಕು ನೀ ಕಾಯ್ ಅಂತ ಹೇಳಿ, ಅದಕ್ಕರಿ ಮಾವಾರ. ದೇವ್ರು ದೇವ್ರು ನನಗ ಕಾಯಿ ಅಷ್ಟು ಶಕ್ತಿ ಕೊಡ್ಲಿ ಅಂತ ಹೇಳಿ ನೀವು ಆಶೀರ್ವಾದ ಮಾಡ್ರಿ ಮಾವಾರ.
ಈಕಿ ಏನು ಹೇಳಾಕತ್ತಾಳ ಒಂದು ತಿಳಿವಲ್ ನನಗೆ. ಏನಾರೇ ಹಾಕಿಲ್ಲ, ಒಟ್ಟು ಚಂದಾಗಿದ್ರೆ ಸಾಕು. ಅಥವಾ ನಿದ್ ಏನ ದೇವ್ರು ನಿನಗೆ ಎಲ್ಲ ಒಳ್ಳೇದು ಮಾಡ್ತಾನೆ. ಏನು ಹೇಳಾಕತ್ತಾನ, ಏನೂ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ಮಾವಾರ, ನೀವು ಹೋಗ್ತೇನಂದ್ರಲ್ಲಿ ತೋಟದ ಮಠ ಹೋಗ್ ಬರ್ರಿ.
ಆತ್ವಾ, ಹೋಗಿ ಬರ್ತಾನೆ. ಏನ ಇಲ್ಲೋಡ, ಅದನ್ನ ಮನ್ಸಿಗೆ ಹಿಡ್ಕೊಂಡು ಕುಂದ್ರಾಕ್ ಹೋಗ್ಬೇಡ. ಎಷ್ಟು ದಿವಸ ತಿರ್ಕೊಂಡು ಓಡಾಡ್ತಾನ ಅವ ಮಗ, ನಾಲ್ಕು ಸುಳು ಮಗ. ಇವತ್ತಲ್ಲ ನಾಳೆ ಎಲ್ಲ ಕರೆಕ್ಟ್ ಆಕತಿ. ಹ್ಞೂ, ನಾ ಹೋಗಿ ಬರ್ತೇನೆ ಹಂಗಾರ.
ಇಂಥ ದೇವ್ರಂತ ಮನುಷ್ಯರಿಗೆ ಇಷ್ಟೆಲ್ಲ ಕಾಟ ಕೊಟ್ಬಿಟ್ಟೆ ಅವಾಗ ನಾನು. ಇವ್ರ ಮನಸ್ಸಿನಾಗ ಎಷ್ಟು ನೊಂದ್ಕೊಂಡಿರ್ಬೇಕು. ಇವ್ರು ನೊಂದ್ಕೊಂಡಿದ್ದ ಇವತ್ತ ನನಗೆ ಶಾಪ ಆಗಿದ್ದ, ಶಾಪ ಆಗಿದ್ದ. ಉಪ್ಪು ತಿಂದ ಮನುಷ್ಯ ನೀರು ಕುಡಿಯಾಕ ಬೇಕು, ತಪ್ಪು ಮಾಡಿ ನನ್ನ ಮೇಲೆ ಅದಕ್ಕೆಲ್ಲ ಶಿಕ್ಷೆ ಬೇಕಾ ಬೇಕು. ಶಿವ ಅವ್ರದ್ರಾಗ ಏನು ತಪ್ಪಿಲ್ಲ. ನಾ ಹೋಗ್ ಬರ್ತೇನ್ರಿ ಬಾವಾರ. ನಾ ಹೋಗಿದ್ ನಿಮ್ಮ ಮಗಗ ಚಲೋ ಹುಡುಗಿ ಕರ್ಕೊಂಡ್ ಬಂದು ಮದ್ವೆ ಮಾಡ್ರಿ. ಹೌದು, ಎಷ್ಟೈತಿ ನಿಮ್ದು ಆಸ್ತಿ ಇರುದಾರ? ಎಷ್ಟು ಚಂದ ಕೇಳ್ತಾ, ಎಷ್ಟು ಚಂದ ಕೇಳ್ತಾ. ಇಂಥ ಬಿಕಾರಿ ಮುಳುಕೆಲ್ಲ ಉತ್ತರ ಹೇಳೋದು ಬಂತು ಈ ಶಾಂತಕ್ಕಗ. ಹ್ಮ್ ಐತಿ ಒಂದ್ ಇಪ್ಪತ್ತು ಕೂರ್ಗಿ ಆ ತೆಂಗಿಂದ ಐತಿ, ಒಂದ್ ಇಪ್ಪತ್ತು ಕೂರ್ಗಿ ಕಬ್ಬು ಹಚ್ಚಾರ, ಒಂದ್ ಇಪ್ಪತ್ತು ಕೂರ್ಗಿ ಹೆಚ್ಚು ಕಮ್ಮಿ ಅಂದ್ರು ಒಂದ್ ಎರಡ್ ನೂರು ಕೂರ್ಗಿ ಹಾಕತ್ ನಮ್ ಹೊಲ. ಬಾಬಾ ಬಾಬಾ ದೊಡ್ಡ ಕುಳನ ಅದಿರ ಅದಕ್ಕ ಮತ್ತಂತಾನಿ. ಹ್ಮ್ ದವಾಖಾನೆ ಡಾಕ್ಟರ್ ಕದ್ದು ಮುಚ್ಚಿ ಯಾವಾರ ಮಾಡ್ತಾ ಅಂತಂದ್ರ ಬಡ್ರ ಮಂದಿಗೆಲ್ಲ ಎಲ್ ಸಿಗ್ಬೇಕು ನಮ್ಮಂತ? ಇತ್ತಾಗ ಅತ್ತಾಗೋಲ್ಲ, ಇತ್ತಾಗ ಇತ್ತಾಗೋಲ್ಲ, ಇಂಥ ಮಂದಿಗೆ ನಮ್ಗೆ ಎಲ್ ಸಿಗ್ಬೇಕು ನ್ಯಾಯ? ಎಲ್ಲ ನಿಮ್ಮಂತ ಸೋಕಾರ್ ಮನಿ ಟೂಜಿರ್ಯಾಗ ಕುಣಿತಿರ್ತಾಳ, ಆಕಿನೂ ಲಕ್ಷ್ಮೀನೂ ಕುಣಿತಿರ್ತಾಳ, ಹಲ್ಕಟ್ಗೇರಿ ಯಾವಾರನು ಕುಣಿತಿರ್ತತ್ ನಿಮ್ ಕಡೆ. ಹೌದು, ಇನ್ನೇನೇ ತಿಂದು? ಹಾ, ಇನ್ನೇನೇ ತಂದೆ? ಎಲ್ಲ ಮುಗ್ದ ಹೋಗೈತಿ. ಮಗಾನ ಎದಿಯುದ್ದ ಬೆಳೆದ್ ನಿಂತ ಮಗ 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 ಅಂತ ಕುಣಿತಿದಿ. ಸಸಿನೂ ಬಂದ್ಲು ಅಲ್ಲ. ಸುಮ್ಮನೆ ಮನಿ ಎಲ್ಲ ಹಿರಿತನ ಒಟ್ಟು ನನ್ನ ಸಸಿಕಾಯಿ ಕೊಟ್ಟು ಬಿಡಕಿಲ್ಲ. ಸಣ್ಣ ಹಾಕಿ ಕುಲು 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 ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಚೆನ್ನಾಗಿ ಜಾಗ್ ಜುಗ್ ಮಾಡ್ಕೊಂಡು ಹೋಕ. ಇನ್ನೂ ಅದೇನ ಸತ್ತಿಲ್ಲ ಕೊಡಾಕ. ಏನ ನಾ ಸತ್ತಿನ ಹೋಗಿ ಹೋಗತ್ತಲ್ಲ ತಾನ, ನಾ ಹೇಳುದು ಬೇಕಾಗಿಲ್ಲ.
ಆಮ್ಯಾಗಿಂದ ಆಮ್ಯಾಗ ನನ್ನ ಕೈಯಾಗ ಇನ್ನು ಶಕ್ತಿ ಐತಲ್ರಿ ವಾ, ಇನ್ನು ನನ್ನ ಮನಿ ನಡ್ಸ್ಕೊಂಡು ಹೋಗುವಂತ ಅದು. ಅಲ್ಲ, ಸತ್ತಿನ ಕೊಟ್ರ ಆಮ್ಯಾಗ ಏನ್ ಮಾಡ್ಬೇಕು? ಇದ್ದಾಗ ಕೊಟ್ರ ಸರಿ ಯಾದ್ ಮಾಡಕತ್ತಾರ, ತಪ್ಪ ಯಾದ್ ಮಾಡಕತ್ತಾರ ಅಂತಂದ್ ತಿಳಿಸಿ ಹೇಳಾಕ್ ಬರ್ತತಿ. ನೀ ಸತ್ತ ಹೋಗಿದ್ ಕೊಟ್ರ ಅದನ್ನ ಆಕಿ ಸರಿ ಮಾಡಿದ್ ಯಾರು ನೋಡ್ತಾರ, ತಪ್ಪು ಮಾಡಿದ್ ಯಾರು ನೋಡ್ತಾರ? ನನಗನ್ಸಿದ ಮಟ್ಟಿಗೆ ನೀನು ನಿನ್ನ ಮನಿ ಹಿರಿತನ ಓಟು ಕೊಟ್ಟು ಬಿಡುದು ಬೇಷ್ ಅಂತ ನನ್ನ ಸಸಿ ಕೈಯಾಗ. ಏನ ಸಾಯಂಕಾಲಕ್ಕೆ ನಿನಗೆ ನಾನು ಕೊಟ್ಟು ಹೋದಲ್ಲ ಹಾಕೆ ಹಾಕ್ತಾ ಆಕೇನು. ಶಾಂತಕ್ಕ ಬಂದೇನವ? ಸರೋಜವ್ವ ಇನ್ನೂ ಯಾಕೆ ಬಂದಿಲ್ಲ? ಹೊತ್ತು ಹೊಂಟು ಇಷ್ಟೊತ್ತಾದ್ರೂ ಇನ್ನೂ ಯಾಕೆ ಬಂದಿಲ್ಲ ಅಂತ ಮಾಡಿದ್ ನೋಡು. ಅದಕ್ಕೆ ಅಂದೆ ನಾನು. ಹಾ ಚಾ ಇಲ್ಲೇ ಮತ್ತೆ ಆಗ್ಬೇಕಲ್ಲ ನಿಮ್ಮ ಶಾಂತಕ್ಕನ ಮನ್ಯಾಗನ ಏನ? ಅಯ್ಯಯ್ಯ, ಹಂಗೇನಿಲ್ಲ. ಹ್ಮ್ ಮತ್ತೆ ಹೊತ್ತು ಹೋಗಂಗಿಲ್ಲ, ನನಗೂ ಶಾಂತಕ್ಕಗೂ ಹೊತ್ತಾಗೋದಿಲ್ಲ. ಅದಕ್ಕೆ ಇಬ್ರು ಕೂಡ ಇರ್ತೇವೆ ನಾವು ಮಾತಾಡ್ಕೊಂತ. ಹ್ಮ್ ಆಕಿ ಮನ್ಯಾಗ ಏನಾತು, ಈಕಿ ಮನ್ಯಾಗ ಏನಾತು, ನನ್ನ ಸಸಿ ಹಂಗಂದ್ರೆ ಶಾಂತಕ್ಕ, ನಿನ್ ಸಸಿ ಹಿಂಗನು ಅಂತ ಹೇಳಿ ಇದ್ದಿದ್ದು ಬಿದ್ದಿದ್ದು ತಲ್ಯಾಗ ತುಂಬಕಲಕ್ಕಿ, ತಲೆ ತುಂಬಿ ತಲೆ ಹಾ ಮಾಡ್ಬೇಕಿದ್ದು. ನಿನ್ನಂತಾರ ನಾಲ್ಕು ಮಂದಿ ಓಣಾಗಿದ್ದು ಬಿಡ್ತಂತಂದ್ರ ಮನಿನ ಸತ್ಯಾನಾಸ್ ನೋಡು. ಇವಾಗ ಹೊಕ್ಕೇನು ಶಾಂತಕ್ಕ, ನಾನು ಇಷ್ಟ ಅನ್ಸ್ಕೊಂಡು ಇಲ್ಲಿಂದ ಹರ್ಕತ್ ನನಗೇನೈತಿ ಹೊಕ್ಕನ್ನ ಒಂದ ಬಿಟ್ಟಿ ಮತ್ತೆ ಹೋಕ್ಕಿ ಬಾ. ಚಾ ಇಟ್ಟ ಬಿಟ್ಟಿರ್ತಾರ ನಿನಗೂ ಒಂದು ಕಪ್, ಮತ್ತ ಅದನ್ನೇ ಯಾರು ಕುಡಿಬೇಕು? ಕುಡ್ದ ಹೋಗುವಂತೆ ಅಂತ ಗೊತ್ತಾಯ್ತು ನನಗ. ಹಾ, ನಮ್ ಶಾಂತಕ್ಕ ಅಂದ್ರ ಶಾಂತಕ್ಕ. ಶಾಂತಕ್ಕ ಯಾಕೆ ಯವ್ವ ಹಂಗ್ಯಾಕ್ ಸಿಟ್ಲೆ ಕೂತಿದಿ? ಹಾ, ಯಾಕತ್ತಾರವ ಇವ್ರು? ಮನಿಯೋಟು ಹಿರೇತನ ಸಸಿ ಕೈಯಾಗ ಕೊಟ್ಟು ನಾ ಮೂಲಿ ಕುದುರ್ಬೇಕಂತ, ಆಕೇನ್ ಒಂದ್ ನಾಲ್ಕು ರೊಟ್ಟಿ ಹಾಕ್ತಾಳಂತ, ತಿಂದು ಮೂಲ್ಯಾಗ ಬಿದ್ದಾಡ್ಬೇಕಂತ. ಅವ್ವ ಹಾಕಾಕತ್ತಾಳ ನನ್ ಸಸಿ ಎಲ್ಲ ಹಿರೇತನ ಕೊಟ್ಟಿಂದ. ಹ್ಮ್ ಹಾಕಾಕತ್ತ ನೋಡಾಕತ್ತಿ ಎಲ್ಲ ಶಾಂತಕ್ಕ, ಎಷ್ಟ್ ತಿನ್ನಾಕತ್ತನ ಎಡ ಕೈಲೆ. ಅಂತ ತಪ್ಪು ಮಾತ್ರ ಮಾಡಕ್ ಹೋಗ್ಬೇಡ ಶಾಂತಕ್ಕ, ಹೋತನು ನಾನು ಏನ ಅಲ್ಲ, ನಂದ ನನಗ್ ಸಸಿ ಇಲ್ಲ ಕೈಯಾಗ. ಹಾ, ಹೊಟ್ಯಾಗ ಹುಟ್ಟಿನ ಮಗನ್ ಸಸಿನೇ ಇಲ್ಲ, ಇನ್ನು ನಿಂದ್ಯಾ ಲೆಕ್ಕ ಯವ್ವ. ತಿರುಗಿಸಿ ಚಿಮ್ಮ್ಯಾಡಿ ಹೋಗೋದು ಹೋದ್ಲಂದ್ರ ನೋಡ ಆಮ್ಯಾಗ ಅದೇನ ಅಂತಾರಲ್ಲ, ಹಂಗಾಗಿತ್ತು ಬಾಳೆ. ಬ್ಯಾಡ ತಗೋರ್ವ, ನೀವ್ ಯಾಕೆ ಕೊಡ್ತೀರಿ ಬೇ ನನ್ ಸಸಿ ಕೈಯಾಗ ನಿಮ್ಮ ಮನಿ ಹಿರೇತನಾನ? ನನ್ನ ಸಸಿನ ನನ್ನ ಮಗನ ನಾ ಮನಿಗೆ ಕರ್ಕೊಂಡು ಹೋಗ್ತಾನೆ, ನನ್ನ ಮನೆ ಹಿರೇತನ ಎಲ್ಲ ಓಟು ನನ್ನ ಸಸಿ ಕೈಯಾಗ ಕೊಡ್ತೇನೆ. ನೋಡ್ರಿ ಆಕಿ ಹೆಂಗ್ ಹಿರೇತನ ಮಾಡ್ತಾಳೋ ಇಲ್ಲೋ, ನನಗೆ ರೊಟ್ಟಿ ಕೊಡ್ತಾಳೋ ಇಲ್ಲೋ ನೋಡಿ ಮಾಡಿ ಸೋಸಿ ನೋಡಿ ಆಮ್ಯಾಗಕ್ಕೆಲ್ಲ ನನ್ನ ಮನೆ ಹಿರೇತನ ಕರೆಕ್ಟಾಗಿ ಮಾಡಕತ್ತಿಲ್ಲ ಅಂದ್ರೆ ಬರ್ರಿ, ಬಂದು ಕರೀರಿ. ಅವ್ರು ವಾಪಸ್ ಬಂದ್ರ ಕರ್ಕೊಂಡು ಬರ್ರಿ. ಇಲ್ವಾ ನಿನ್ನಂತ ಮೋಸಗಾತಿ ಮನಿಗೆ ನಾ ಬರುದಿಲ್ಲ, ಇಷ್ಟೆಲ್ಲ ಹಲ್ಕಟ್ಕೇರಿ ವ್ಯವಹಾರ ಮಾಡಿ ನನ್ನ ನಮ್ಮ ಅವನ ದೂರ ಮಾಡಿ ಅಂತ ಹೇಳಿ ನನ್ನ ಮಗ ಏನ್ರ ಕ್ಯಾಕರ್ಸಿ ಮಕ್ಕ ಕೂಗುಳ್ನಂದ್ರ ಶರ್ಗಿಲೆ ಮಕ ಒರ್ಸ್ಕೊಂಡು ಹೊಳ್ಳಿ ನಿಮ್ಮ ಮನೆ ಹಿರೇತನ ನೀವ ಮಾಡ್ರಿ ಬಂದು, ಯಾರು ಬೇಡ ಅಂತಾರ? ಅಷ್ಟ ಮಾಡ್ತಾನವ ನಾನು. ದೀಪು ದೀಪು ಬಾಯ್ ಬಿಟ್ಟು ಮಾತಿದ್ರ ಬರೇ ಕರ್ಕೊಂಡು ಹೋಗ್ತಾನಿ, ಹಂಗ್ ಮಾಡ್ತೀನಿ, ಧಮ್ಕಿನ ಹಾಕ್ತೀರಿ ನೀವು ನನಗೆ? ಮತ್ತಿನ ಧಮ್ಕಿ ಯಾಕೆ ಹಾಕಕ್ ನಾನು? ಕರೆಯವ ನನ್ನ ಮರಿ ಹಿರೇತನ ನನ್ನ ಸಸಿ ಕೈಯಾಗ ಕೊಡ್ತಾನ, ಕರ್ಕೊಂಡು ಹೋಗಿ ಬರವಲ್ದಲ್ಲಿ ಇದು ಸೊನಾಗೇಡಿ. ಏ ದೀಪವ ಬಾರವ್ವ, ನೀ ಮತ್ತಿಷ್ಟು ಒದ್ರಾಕತ್ತಾನಿ.
ಸುಮ್ ಸುಮ್ಮನೆ ನೀವೇ. ಮಾಮ ಈಗೇನೆ ಮನಿ ಚಾವಿ ಕಿರಿಕಾಯಿ ಎಲ್ಲ ದೀಪಾನ್ ಕಾಯಿ ಕೊಡ್ಬೇಕು ಹೋದಲ್ಲ, ನಾ ಎಲ್ಲ ಕೊಡ್ತೇನಂತ, ಸ್ವಲ್ಪ ಸುಮ್ಮನಿರಿ. ಆತ್ ಆತ್ ಶಾಂತಕ್ಕ, ಇಲ್ಲಿಗೆ ನೀ ಮುಳುಗಿದಿ ಹೇಳ್ತ ನೋಡು. ಓಸ್ರು ಇವ್ರ ಆದ್ರ ಹಾ ಅವ ನಿನ್ನ ಮಗ ಅಲ್ಲ, ಆಕಿ ನಿನ್ನ ಸೊಸಿ ಅಲ್ಲ, ಈಕಂತ್ರು ನಿನಗೆ ಸಂಬಂಧನ ಇಲ್ಲ. ಈ ಸಂಬಂಧ ಇಲ್ಲಾರ್ದವ್ರ ಕೈಯಾಗೆಲ್ಲ ನೀ ಓಟು ನಿನ್ನ ಮನಿ ಹಿರೇತನ ಕೊಟ್ಟಿ ಊರ್ ಹುಂಟುಂಟ್ಲೆ ನೀ ಮಕ್ಕೊಂಡಾಗ ನಿನ್ನ ಕುತ್ತಿಗೆನ ಹೆಚ್ಚುತ್ತಾರ ಅವ್ರು.
ಅವ್ವ, ನಾ ಹೋಗ್ಬರ್ತೇನೆ ಬೇವ ಆಫೀಸಿಗೆ.
ಹೋ ಬರ್ತೀಯ ಪ್ರೀತು? ಹೋಬಾರಪ್ಪ, ಹುಷಾರಿ. ಅಯ್ಯಯ್ಯ ಪ್ರೀತು, ಆಫೀಸಿಗೆ ಹೊಟ್ಟೆದೆಪ್ಪ, ತಡಿ ಒಂದೀಟ ನಿನ್ನ ಕೆಲಸ ಐತಿ. ಕೆಲಸ ಏನೈತ್ರಿ ನಿಮಗ? ಅವ್ನ್ ಲೇಟ್ ಆಕತಿ ಹೋಗಾಕ. ನಾ ಹೇಳೇನಲ್ಲ ಚಾವಿ ಎಲ್ಲ ವ್ಯವಸ್ಥೆ ಮಾಡ್ತೇನಂತಂದ. ದೀಪನ್ ಕರ್ನ ಎಲ್ಲ ಚಾವಿ ವ್ಯವಸ್ಥೆ ಮಾಡ್ತೇನಂತ.
ಏನ್ ಬೇವ ಚಾವಿಗೆ ಏನಾಕತಿ? ಏನ ಚಾವಿ ದೀಪ?
ಅದೇನಿಲ್ಪ, ಅಂದ್ರ ಮ್ಯಾಗಿಂದ ಮ್ಯಾಗಿನ ಒಂದ್ ಕೋಲ್ ಧೂಳ್ ಹಿಡ್ದತ್ತಲ್ಲ, ಅದಕ್ಕ ಸ್ವಚ್ಛ ಮಾಡಿಸ್ಬೇಕಿಲ್ರಿ, ದೀಪನ್ ಕೈಯಾಗ ಚಾವಿ ಕೊಡ್ಬೇಕು ಅಂತ ಅಂದ್ರ ಅದಕ್ಕ ಆ ಕೋಲಿ ಸ್ವಚ್ಛ ಮಾಡಾಕ ಅದ್ರ ಚಾವಿ ಚಾವಿ ಹುಡುಕಿ ಕೊಡ್ತೇನೆ ಅನ್ನಕತ್ತಿದ್ದೆ ಅಷ್ಟೇ, ಮತ್ತೇನಿಲ್ಲ. ಯಪ್ಪ ಎಷ್ಟು ಚಂದ ಕಾಣ್ತೀಯಪ್ಪ ನನ್ನ ಮಗನೇ, ಎಷ್ಟು ಚಂದ ಕಾಣ್ತಿ, ಹೀರೋ ಕಣಕ್ ಕಾಣ್ತಿ ನೋಡಂಗ. ಹೀರೋ ದೃಷ್ಟಿ ತೆಗಿತೇನಪ್ಪ ನಿನಗ. ಯಪ್ಪ ಕಾಗಿ ಕಣ್ಣು, ನರಿ ಕಣ್ಣು, ಹಾಳು ಹೊಡ್ಬಿಟ್ಟೆ ಅವ್ರ ಕಣ್ಣು. ನನ್ನ ಮಗಗ ಎಲ್ಲಾ ಕಣ್ಣು ಹತ್ತಿ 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 ಹೆಂಗ ನೋಡ ಹಂಗ. ಶಾಂತಕ್ಕ, ನನಗನ್ಸಿದ ಮಟ್ಟಿಗೆ ಆ ಅಜ್ಜಾರ್ ಹೇಳಿದ ಬಯಸ ಆಗಾಕತ್ತ ಅನಸ್ತತಿ. ನಿನ್ನ ಮನ್ಯಾಗ ನೀನ ಮೂರನೇರ್ಲಿಂದ ಮೂಲಿಗೊಂಪಕ್ಕಿ ಅಂತ ಹೇಳಿದ್ರ ಯವ್ವ ಅದಿಟ್ಟು ಲಘು ಬರ್ತದಂತ ಗೊತ್ತಾಗ್ಲಿಲ್ಲ ನನಗ. ಶಾಂತಕ್ಕ, ಈಕೆ ಎಲ್ಲೇ ನಿಪ್ಪತ್ತಿ ಹಚ್ಚಾಕ ಬಂದಾಳ ನಿನ್ನ, ನೀನು ಏನ ಮನಿ ಚಾವಿ ಕೊಡ್ತೇನೆ ಅನ್ನಕತ್ತಿ? ಮನಿ ಚಾವಿ ಹಾಳಾಗ ಹೋದ್ರ ಗೊಲ್ಲಾಕ್ ಬಿಡ, ಮರ್ಯಾದೆ ಮುಖ್ಯ. ಈಗ ಪ್ರೀತನ್ ಕರ್ಕೊಂಡು ಈಕೇನ್ರ ಹೋಗ್ಬಿಟ್ಲಂದ್ರ ಇಡೀ ಊರಾಗ ನನ್ನ ಮರ್ಯಾದೆ ಕಳ್ಕೊತೇನೆ ನಾನು. ಆಮ್ಯಾಗ ಏನಕ್ಕತಿ ಏನಕ್ಕತಿ, ನಾನು ಎಲ್ಲಾರು ಸೇರಿ ಬಂಜಿ ಶಾಂತವ ಬಂಜಿ ಶಾಂತವ ಅನ್ಬೇಕನ.
Thanks aunty. ಯವ್ವ, ನೀನು ಇಷ್ಟು ದಿವ್ಸ ನನ್ಗೆ ಹಿಂಗೆ ದೃಷ್ಟಿ ತೆಗ್ದಿದ್ದಿಲ್ಲ ನೋಡ್ಬೆ, ಎಷ್ಟು ಚಂದ ತೆಗದ್ರ ಆಂಟಿಯಾರ.
ಮಗ ಅಲ್ಪ ಮತ್ತ ತೆಗ್ಯಾಕ ಬೇಕು ಅವ್ರಿಗೇನು. ಏ ಪ್ರೀತು, ಹೋಗ್ಬಾ ನೀ, ಹೊತ್ತಕತಿ ಹೊತ್ತಕತಿ ಹೋಗ್ಬಾ ಸುಮ್ನೆ. ಆಫೀಸಿಗೆ ಹೋಗಾಕ ಹೊತ್ತಕತ್ತ ಆಗಲಿಂದ ಬಡ್ಕೋಕತ್ತಿಲ್ಲ, ಹೋಗ್ಬಾ.
ಹೌದು ಹೌದು, ನನಗೆ ಭಾಳ ಹೊತ್ತಾತ.
ಕರೆಕ್ಟಾಗಿ ಹೇಳಾತೀನಿ, ಕೇಳಿಸ್ಕೊಂಬಿಡ್ರಿವಾ. ಏನ ನನ್ನ ಮಗ ಇಲ್ಲಿ ಇಳಿಬೇಕಂತಂದ್ರ ಹಾ ನನಗ ಭಯ ಐತಿ. ಹ್ಮ್ ನಾಳೆ ಎಲ್ಲ ನಿಮ್ದು ಕೆಲಸ ಮುಗ್ದಿಂದ ಅವನು ವಾಪರ್ಸ್ಕೊಂಡು ಕೈ ಬಿಡಂಗಿಲ್ಲ ಏನ್ ಗ್ಯಾರಂಟಿ ನೀವು? ಅದಕ್ಕೆ ನನ್ನ ಮಗಗ ನೋಡ್ರಿ, ಆಸ್ತಿ ಎಲ್ಲ ನನ್ನ ಮಗನ ಹೆಸರಲ್ಲೇ ಹಚ್ಚಬೇಕು, ಮನಿ ಹಿರಿಯತನ ಎಲ್ಲ ನನ್ನ ಸಸಿಗೆ ಹಾಕಿ ಕೊಡ್ಬೇಕು, ಅದನ್ನೆಲ್ಲ ನಾ ಕಣ್ ತುಂಬ ನೋಡ್ಬೇಕು. ಆಮ್ಯಾಗ ಏನೈತಲ್ಲ ಈ ಮನಿ ಬಿಟ್ಟು ನಾ ಹೊಕ್ಕನಿ ಏನ, ಆಮ್ಯಾಗ ನೀ ಉಂಟು ಏನ, ನನ್ನ ಮಗ ಉಂಟು, ನನ್ನ ಸಸಿ ಉಂಟು, ಒಟ್ಟು ಎಲ್ಲಾರ ಇದ್ರ ಸಾಕು, ನನ್ನ ಮಗ ಚಂದಾಗಿದ್ರ ಸಾಕು ಅನ್ನೋದು. ನಾನು ಬೀದಿ ಬೀಳಾಕ ಇಲ್ಯಾಕ ಬರ್ಬೇಕ? ಆಮ ನಮ್ಮ ಮನಿಗೆ ಬಂದ್ರು ಅಲ್ಲಿ ಬೇಕಾದಂಗ ಐತಿ, ಹೊಲ ಐತಿ, ಮನಿ ಐತಿ, ನಿಮ್ಮಷ್ಟು ಇಲ್ಲ ಅಂದ್ರು ಕಡಿಮೆ ಆದ್ರೂ ಐತಿ. ಆಮ್ಯಾಗ ಇತ್ತಾಗ ಅಲ್ಲೂ ಇಲ್ಲ, ಆಮ್ಯಾಗ ಇತ್ತು ಗಿಲ್ಲೂ ಇಲ್ಲ ಅನ್ನೋಂಗ ಆಗಬಾರ್ದು. ನಾ ಚೊಕ್ ಹೇಳಾಕತ್ತೇನ್ ನೋಡ್ರಿ, ಎಲ್ಲ ರೆಡಿ ಮಾಡ್ಕೋರಿ, ಅಷ್ಟೆಲ್ಲ ಮಾಡಿ ನಾ ಮನಿ ಬಿಟ್ಟು ಹೊಕ್ಕನಂತ. ಆಮ್ಯಾಗ ಇಷ್ಟೆಲ್ಲ ಮಾಡಿಂದ್ರ ಈಕಿ ಮನಿ ಬಿಟ್ಟು ಹೋದ್ರೇನ ಇಲ್ಲ ಇದ್ರೇನ ಶಾಂತಕ್ಕ, ಎಲ್ಲ ಕಳ್ಕೊಂಡಿಂದ ಆಸ್ತಿ ಓಟ್ ಅವನ ಹೆಸರಿಗೆ, ಮನಿ ಹಿರೇತನ ಓಟ್ ಈಕಿ ಕೈಯಾಗ, ಇಷ್ಟೆಲ್ಲ ಕೊಟ್ಟಿಂದ ನಿಂದೇನೈತಿ ಆಮ್ಯಾಗ? ಅದೇನ ಅಂತಾರಲ್ಲ.